ಲೋಕಸಭಾ ಚುನಾವಣೆಯಲ್ಲಿ ರಂಗೇರಿದ ಬೆಂಗಳೂರು ಉತ್ತರ ದಾಸರಹಳ್ಳಿಗೆ ಆಗಮಿಸಿದ ಮಾಜಿ ಮುಖ್ಯಮಂತ್ರಿ ಎಚ್ಡಿ ಕುಮಾರಸ್ವಾಮಿ. ಬಾಗಲಗುಂಟೆ ಮಾರಮ್ಮ ದೇವಸ್ಥಾನದಿಂದ ರೋಡ್ ಶೋಗೆ ಚಾಲನೆ. ಎನ್ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಭಾಗಿ. ಶಾಸಕ ಎಸ್ ಮುನಿರಾಜು ಸಾಥ್. ಕುಮಾರಸ್ವಾಮಿ ಅವರಿಗೆ ಬೃಹತ್ ಆಪಲ್ ಹಾರ ಹಾಕಿದ ಕಾರ್ಯಕರ್ತರು. ಹೆಣ್ಣು ಮಕ್ಕಳಿಂದ ತಮಟೆ ಸೌಂಡಿಗೆ ಭರ್ಜರಿ ಸ್ಟೆಪ್. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ವಾಟರ್ ಬೈಕ್ ಎಲ್ಲ ಮುಂದೆ ಹೋಗಿ. ಅಲ್ಲಿ ಬೈಕ್ ತೆಗೀರಪ್ಪ. ಯಾರು ಟೀ ಶರ್ಟ್ ಅಣ್ಣ, ಬೈಕ್ ಬೈಕ್ ತೆಗಿ. ಲೆಫ್ಟ್ ಬಾಪ ಗಾಡಿ, ಲೆಫ್ಟ್ ಬಾ, ಬೈಕ್ ತೆಗೀರೋದು. ಬೈಕ್ ತೆಗೋಣ, ಬೈಕ್ ತೆಗೋಣ, ಅದು ಬೈಕ್ ತೆಗೀರಿ. ಅಮ್ಮ, ಎಲ್ಲ ನಿಮ್ ಬೂತಲ್ಲಿ ಕೆಲಸ ಮಾಡ್ಬೇಕು ನಾಳೆಯಿಂದ. ನಿಮ್ ಕೈ ಮುಗಿದು ವಿನಂತಿ ಮಾಡ್ತೀನಿ, ಬೂತಲ್ಲಿ ಕೆಲಸ ಮಾಡ್ಬೇಕು. ವಾಟರ್ ಬೈಕ್ ಎಲ್ಲ ಮುಂದೆ ಹೋಗಿ. ಅಲ್ಲಿ ಬೈಕ್ ತೆಗೀರಪ್ಪ. ಯಾರು ಟೀ ಶರ್ಟ್ ಅಣ್ಣ, ಬೈಕ್ ಬೈಕ್ ತೆಗಿ. ಲೆಫ್ಟ್ ಬಾಪ ಗಾಡಿ, ಲೆಫ್ಟ್ ಬಾ, ಬೈಕ್ ತೆಗೀರೋದು. ಬೈಕ್ ತೆಗೋಣ, ಬೈಕ್ ತೆಗೋಣ, ಅದು ಬೈಕ್ ತೆಗೀರಿ. ಅಮ್ಮ, ಎಲ್ಲ ನಿಮ್ ಬೂತಲ್ಲಿ ಕೆಲಸ ಮಾಡ್ಬೇಕು ನಾಳೆಯಿಂದ. ನಿಮ್ ಕೈ ಮುಗಿದು ವಿನಂತಿ ಮಾಡ್ತೀನಿ, ಬೂತಲ್ಲಿ ಕೆಲಸ ಮಾಡ್ಬೇಕು. ವಾಟರ್ ಬೈಕ್ ಎಲ್ಲ ಮುಂದೆ ಹೋಗಿ. ಅಲ್ಲಿ ಬೈಕ್ ತೆಗೀರಪ್ಪ. ಯಾರು ಟೀ ಶರ್ಟ್ ಅಣ್ಣ, ಬೈಕ್ ಬೈಕ್ ತೆಗಿ. ಲೆಫ್ಟ್ ಬಾಪ ಗಾಡಿ, ಲೆಫ್ಟ್ ಬಾ, ಬೈಕ್ ತೆಗೀರೋದು.
ಬೈಕ್ ತೆಗೆಯಣ, ಬೈಕ್ ತೆಗೆಯಣ, ಅದು ಬೈಕ್ ತೆಗೀರಿ. ಅಮ್ಮ, ಎಲ್ಲ ನಿಮ್ ಬೂತಲ್ಲಿ ಕೆಲಸ ಮಾಡ್ಬೇಕು ನಾಳೆಯಿಂದ. ನಿಮ್ ಕೈ ಮುಗಿದು ವಿನಂತಿ ಮಾಡ್ತೀನಿ, ಬೂತಲ್ಲಿ ಕೆಲಸ ಮಾಡ್ಬೇಕು. ಮೋಟರ್ ಬೈಕ್ ಎಲ್ಲ ಮುಂದೆ ಹೋಗಿ. ಅಲ್ಲಿ ಬೈಕ್ ತೆಗೀರಪ್ಪ. ಯಾರು ಟೀ ಶರ್ಟ್ ಅಣ್ಣ, ಬೈಕ್ ತೆಗಿ, ಬೈಕ್ ತೆಗಿ. ಲೆಫ್ಟ್ ಬಾಪ ಗಾಡಿ, ಲೆಫ್ಟ್ ಬಾ, ಬೈಕ್ ತೆಗೀರದು.
ಈಗ ಆಪಲ್ ನೋಡ್ದು, ಆಪಲ್.
ಬೈಕ್ ತೆಗೆಯಣ, ಬೈಕ್ ತೆಗೆಯಣ, ಅದು ಬೈಕ್ ತೆಗೀರಿ. ಅಮ್ಮ, ಎಲ್ಲ ನಿಮ್ ಬೂತಲ್ಲಿ ಕೆಲಸ ಮಾಡ್ಬೇಕು ನಾಳೆಯಿಂದ. ನಿಮ್ ಕೈ ಮುಗಿದು ವಿನಂತಿ ಮಾಡ್ತೀನಿ, ಬೂತಲ್ಲಿ ಕೆಲಸ ಮಾಡ್ಬೇಕು.